ಓಂ ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಇಂದು ನಾನು ನಿಮಗೆ ತುಂಬ ಸರಳವಾದ ವಶೀಕರಣ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅದರಲ್ಲೂ ಶ್ರೀಕೃಷ್ಣನ, ಭಗವಾನ್ ಶ್ರೀಕೃಷ್ಣನ ಬೀಜ ಮಂತ್ರದಿಂದ ಯಾವ ರೀತಿ ಮತ್ತೊಬ್ಬರನ್ನು ಆಕರ್ಷಣೆ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಹೇಳ್ತೀನಿ ನೋಡಿ. ಕುಂಕುಮ ಬೇಕಾಗುತ್ತೆ, ಮತ್ತು ಈಚಲು ಮರ. ಈಚಲು ಮರ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಅದ್ರ ಕಡ್ಡಿ ಬೇಕಾಗುತ್ತೆ. ಆ ಕುಂಕುಮದಿಂದ ಕಡ್ಡಿಲಿ ಆ ಪೇಪರ್ ಮೇಲೆ, ಹಾಳೆಯ ಮೇಲೆ, ಬಿಳಿ ಹಾಳೆ ಮೇಲೆ ಅವ್ರ ಹೆಸರು ಬರೀಬೇಕಾಗುತ್ತೆ. ಮತ್ತು ಒಂದು ಕೃಷ್ಣನ ಫೋಟೋ, ಒಂದು ಕಮಲದ ಹೂ, ಅಂದರೆ ತಾವರೆ ಹೂ, ಇಷ್ಟು ಬೇಕಾಗುತ್ತೆ ಸ್ನೇಹಿತರೆ. ಇಷ್ಟನ್ನು ತಗೊಂಡು ಬಂದು ನೀವು ಮನೇಲಿ ಇಟ್ಕೊಂಡು ಯಾವುದಾದ್ರೂ ಒಂದು ಗುರುವಾರದ ದಿನ, ಇದನ್ನು ನೀವು ಸಮಯ ಇಲ್ಲ ಸ್ನೇಹಿತರೆ, ಬೆಳಿಗ್ಗೆ ಆದರೂ ಮಾಡ್ಬೋದು, ಇಲ್ಲ ಸಂಜೆ ಆದರೂ ಮಾಡ್ಬೋದು ಸ್ನೇಹಿತರೆ. ಆವತ್ತಿನ ದಿನ ಮನೆ ದೇವರಿಗೆಲ್ಲ ಪೂಜೆ ಮಾಡಿ, ಕೃಷ್ಣನಿಗೆ ಪೂಜೆ ಮಾಡಿ, ತಾವರೆ ಹೂವನ್ನು ಇಟ್ಟು, ಕಮಲದ ಹೂವನ್ನು ಇಟ್ಟು ಪೂಜೆ ಮಾಡಿ, ಆ ಬಿಳಿಯ ಹಾಳೆ ಮೇಲೆ ನೀವೇನು ತಂದಿರ್ತೀರಿ ಈಚಲು ಮರದ ಕಡ್ಡಿ, ಆ ಕಡ್ಡಿಯಿಂದ ನಿಮ್ಗೆ ಯಾರು ಬೇಕಾಗಿದ್ದಾರೋ, ವಶೀಕರಣ ಆಗಬೇಕಾಗಿದ್ದಾರೋ ಅವರ ಹೆಸರನ್ನು ಬರೆದು ನಿಮ್ಮ ಮುಂದೆ ಇಟ್ಕೊಂಡು ನಾನು ಏನು ಹೇಳ್ತೀನೋ ಆ ಮಂತ್ರನ ನೀವು 1008 ಸಾರಿ ಜಪ ಮಾಡಬೇಕಾಗುತ್ತೆ ಸ್ನೇಹಿತರೆ. ಸಾಕು, 1008 ಸಾರಿ ಜಪ ಮಾಡಿದರೆ ಅವರು ಖಂಡಿತ ನಿಮ್ಮ ವಶೀಭೂತರಾಗ್ತಾರೆ ಸ್ನೇಹಿತರೆ. ಇದು ತಪ್ಪಲ್ಲ, ಆಯಿತಾ? ಸೊ ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮತ್ತೊಬ್ಬರಿಗೂ ಹೇಳಿ ಶೇರ್ ಮಾಡೋದಕ್ಕೆ ಸ್ನೇಹಿತರೆ. ಎಷ್ಟು ಆಗುತ್ತೋ ಅಷ್ಟು ಹೇಳಿ ಸ್ನೇಹಿತರೆ ಶೇರ್ ಮಾಡೋದಕ್ಕೆ. ಯಾಕೆಂದರೆ ಮುಂದೆ ನಾನು ಏನು ವೀಡಿಯೋ ಬಿಡ್ತೀನಿ ಆ ವಿಡಿಯೋ ನಿಮ್ಗೆ ಆದಷ್ಟು ಬೇಗ ಸೇರಬೇಕು ಅಂದರೆ ಬೆಲ್ ಐಕಾನ್ ಬಟನ್ ಏನಿದೆಯೋ ಅದನ್ನು ಪ್ರೆಸ್ ಮಾಡಿ ಸ್ನೇಹಿತರೆ. ಸೊ ಮಂತ್ರ ಹೇಳ್ತೀನಿ ನೋಡಿ ಸ್ನೇಹಿತರೆ. ಮಂತ್ರ ಹೀಗಿದೆ: ಕ್ಲೀಂ ಕೃಷ್ಣಾಯ ಗೋವಿಂದಾಯ ಗೋಪಿ ಅಮುಕಿ ವಲ್ಲಭಾಯ ಸ್ವಾಹ. ಮಂತ್ರ ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ ಸ್ನೇಹಿತರೆ. ಕ್ಲೀಂ ಕೃಷ್ಣಾಯ ಗೋವಿಂದಾಯ ಗೋಪಿ ಅಮುಕಿ ವಲ್ಲಭಾಯ ಸ್ವಾಹ. ಈ ಅಮುಕಿ ಅನ್ನೋ ಜಾಗದಲ್ಲಿ ನಿಮ್ಗೆ ಯಾರು ಬೇಕಾಗಿದ್ದಾರೋ ಅವ್ರ ಹೆಸರನ್ನ ಬರ್ಕೊಂಡು 1008 ಸಾರಿ ಜಪ ಮಾಡಿ ಸ್ನೇಹಿತರೆ, ಖಂಡಿತ ಆಗುತ್ತೆ. ಅದೆಲ್ಲ ಮುಗಿದ ಮೇಲೆ ಆ ಈಚಲು ಮರ ಮತ್ತು ಆ ಪೇಪರ್ ಎರಡನ್ನೂ ತಗೊಂಡೋಗ್ಬಿಟ್ಟು ಹರಿಯೋ ನೀರಲ್ಲಿ ಬಿಟ್ಬಿಡಿ ಸ್ನೇಹಿತರೆ. ಅದು ಎಷ್ಟು ಫಾಸ್ಟಲ್ಲಿ ಹೋಗುತ್ತೋ ಅಷ್ಟು ಬೇಗ ನಿಮ್ಮ ಕಡೆ ಅವ್ರು ಸೆಳೆತ ಆಗ್ತಾರೆ ಸ್ನೇಹಿತರೆ. ಎಲ್ರಿಗೂ ಮಂಗಳವಾಗಲಿ ಸ್ನೇಹಿತರೆ. ನಮಸ್ಕಾರ.